ನಮಸ್ಕಾರ ಸ್ನೇಹಿತರೆ, ನಾನು ಡಾಕ್ಟರ್ ಸಿ ಶರತ್ ಕುಮಾರ್, ಗರ್ಭಧಾರಣ ಮತ್ತು ಲೈಂಗಿಕ ತಜ್ಞ ವೈದ್ಯ. Hello, good morning friends, I am Doctor C Sharath Kumar, sexologist and fertility surgeon. In the last video I had talked about twenty different techniques for penile enlargement. Out of that we had covered vacuum pump, platelet rich plasma injection and massage therapy. ಕಳೆದ ಒಂದು ವಿಡಿಯೋದಲ್ಲಿ ನಾನು ಇಪ್ಪತ್ತು ವಿವಿಧ ತಂತ್ರಗಳನ್ನು ಹೇಳಿದ್ದೆ ಶಿಶ್ನುವಿನ ಗಾತ್ರವನ್ನು ಹಿಗ್ಗಿಸೋದಕ್ಕೆ. ಅದರಲ್ಲಿ ಈಗಾಗಲೇ ಮೂರು ವಿಡಿಯೋಗಳನ್ನು ನಾನು ತಮ್ಮ ಮುಂದೆ ಇಟ್ಟಿದ್ದೀನಿ. ಅದು ಮೊದಲನೇದು ವ್ಯಾಕ್ಯೂಮ್ ಪಂಪ್ ಬಳಕೆ, ಎರಡನೇದು platelet rich plasma injection plasma therapy, ಮೂರನೇದು ಮಸಾಜ್ ಥೆರಪಿ. ಈ ಮೂರು ವಿಡಿಯೋಗಳನ್ನು ನೋಡಿ ಅನೇಕರು ನನಗೆ ನನಗೆ ದೂರವಾಣಿ ಕರೆ ಮಾಡಿ ಇನ್ನೂ ಹೆಚ್ಚಿನ ಬೇರೆ ಬೇರೆ ತಂತ್ರಗಳನ್ನು ಬೇಗ ಬೇಗ ತಿಳಿಸಿ ಅಂತ ಕೇಳಿದ್ರು. Many of my friends telephoned me and sent a message asking me to do the next video as early as possible. ಸ್ನೇಹಿತರೆ, ಇವತ್ತು ನಾನು ನಾಲ್ಕನೇ ತಂತ್ರ ಅಂದರೆ ಈ ಶಿಶ್ನುವಿನ ಗಾತ್ರವನ್ನು ಜಾಸ್ತಿ ಮಾಡೋದಕ್ಕೆ ನಾಲ್ಕನೇ ತಂತ್ರ ಏನಿದೆ ಅದು ನಾನು ಹೇಳ್ತಾ ಇದ್ದೀನಿ. Today I am going to come out with the fourth technique for penile enlargement. The fourth technique is Kegel exercise, Kegel ವ್ಯಾಯಾಮ. ಬನ್ನಿ ಸ್ನೇಹಿತರೆ, ಈ ಕೀಜೆಲ್ ಎಕ್ಸರ್ಸೈಸ್ ಅಥವಾ ಕೀಜೆಲ್ ವ್ಯಾಯಾಮದ ಬಗ್ಗೆ ಹೆಚ್ಚಿನ ವಿವರಗಳನ್ನ ತಿಳ್ಕೊಳ್ಳೋಣ. ಸಾಕಷ್ಟು ವಿಡಿಯೋಗಳು ಸಾಕು ಯೂಟ್ಯೂಬ್ನಲ್ಲಿ ಮತ್ತು ಸಾಕಷ್ಟು ಮಾಹಿತಿ ಈ ಕೀಜೆಲ್ ಎಕ್ಸರ್ಸೈಸ್ ಬಗ್ಗೆ ಗೂಗಲ್ನಲ್ಲಿ ಸಿಗ್ತದೆ ಮತ್ತು ಯಾರ್ಯಾರು ಮಾತಾಡಿದ್ರು ಈ ಕೀಜೆಲ್ ಎಕ್ಸರ್ಸೈಸ್ ಬಗ್ಗೆ ಮಾತಾಡ್ತಾರೆ. ಈ ಕೀಜೆಲ್ ಎಕ್ಸರ್ಸೈಸ್ ಅಂದರೆ ಏನು, ಅದು ಏನಕ್ಕೆ ಉಪಯೋಗ ಆಗುತ್ತೆ, ಅದು ಶಿಶ್ನುವಿನ ಗಾತ್ರವನ್ನು ಜಾಸ್ತಿ ಮಾಡುತ್ತಾ ಇಲ್ವಾ ತಿಳಿದುಕೊಳ್ಳೋಣ. Friends, we will discuss today more about Kegel exercise. What is this Kegel exercise, how to do the Kegel exercise, and where all this Kegel exercise is useful. Will the Kegel exercise increase the penis size or not? ಇದ್ರ ಬಗ್ಗೆ ತಿಳ್ಕೊಳ್ಳೋಣ. ಮೊಟ್ಟ ಮೊದಲನೇದಾಗಿ ಕೀಜೆಲ್ ಎಕ್ಸರ್ಸೈಸ್ ಅಂದರೆ ಏನು? What is Kegel exercise? Kegel exercise means tightening the pelvic floor muscles. ಕೀಲ್ಗುಳಿಯ ಕೆಳಗಡೆ ಇರತಕ್ಕಂತಹ ಸ್ನಾಯುಗಳನ್ನು ಬಗ್ಗಿ ಬಿಗಿಪಡಿಸೋದೇನೆ ಈ ಕೀಜೆಲ್ ವ್ಯಾಯಾಮಗಳು. ಅಂದರೆ ನಮ್ಮ ಈ ಯೂರಿನರಿ ದ್ವಾರ, ಅಂದರೆ ಮೂತ್ರಕೋಶದ ದ್ವಾರ ಮತ್ತು ಕಕ್ಕಸ್ಕೋಗೋ ದ್ವಾರ, ಗುದದ್ವಾರ, ಇವುಗಳ ಸುತ್ತ ಇರೋ ಸ್ನಾಯುಗಳನ್ನು ಬಿಗಿಗೊಳಿಸೋದೇನೆ Kegel exercise. Kegel exercises are nothing but increasing the strength of the pelvic floor muscles, that is muscles around the urethra and muscles around the anus, and in females muscles around the vagina are also taken into count. ಈ ಸ್ತ್ರೀಯರಲ್ಲಿ ಈ ಕೀಜೆಲ್ ಎಕ್ಸರ್ಸೈಸ್ನಲ್ಲಿ ಯೋನಿಯ ಸುತ್ತ ಇರುವ ಸ್ನಾಯುಗಳನ್ನು ಕೂಡ ಬಲಪಡಿಸೋದು ಸೇರಿಕೊಳ್ಳುತ್ತೆ. ನಾವು ಇವತ್ತು ಮಾತಾಡ್ತಾ ಇರೋದು ಕೀಜೆಲ್ ಎಕ್ಸರ್ಸೈಸಸ್ ಫಾರ್ ಮೆನ್. ಇವತ್ತು today we are going to talk about Kegel exercises for men.
Second thing, how to do the Kegel exercise. To do the Kegel exercise, every day we have to go on tightening the pelvic floor muscles by tightening them for and holding them for few seconds. Repeat it for ten times, and like this you have to do five to six times per day. ಅಂದರೆ ಈ ಕೀಜಲ್ ಎಕ್ಸರ್ಸೈಸ್ನ ನಾವು ಕೆಳ ಹೊಟ್ಟೆ ಕೆಳಭಾಗದಲ್ಲಿರತಕ್ಕಂಥ ಗುದದ್ವಾರ ಮತ್ತು ಮೂತ್ರದ್ವಾರದ ಮಧ್ಯದಲ್ಲಿರುವ ಸ್ನಾಯುಗಳನ್ನು ಪ್ರತಿ ಸಾರಿ ಬಿಗಿಯಾಗಿ ಹಿಡ್ಕೊಳ್ಳೋದು, ಕೆಲವಾರು ಸೆಕೆಂಡ್ಗಳು, ಒಂದು ಐದಾರು ಸೆಕೆಂಡು ಹಿಡ್ಕೊಳ್ಳೋದು, ಬಿಗಿಗೊಳಿಸೋದು. ಈಗ ನಾವು ಕಕ್ಕಸ್ಕೋಗೋದು ತಡ್ಕೊಳ್ಳೋದಕ್ಕೆ ಬಿಗಿ ಮಾಡ್ಕೊಳ್ತೀವಲ್ಲ ಆ ಥರ, ಅಥವಾ ಉಚ್ಚೆ ಬಂದಾಗ ಉಚ್ಚೆ ಬರದೇ ಇರೋದಕ್ಕೋಸ್ಕರ ತಡೆದಿಟ್ಕೊಳ್ತೀವಲ್ಲ ಅವಾಗ ಬಿಗಿ ಮಾಡ್ತೀವಲ್ಲ ಆ ಥರ ಬಿಗಿಯಾಗಿ ಇಟ್ಕೊಳ್ಳೋದು. ಒಂದು ಐದಾರು ಸೆಕೆಂಡ್ ಒಂದು ಸಾರಿ ಇಟ್ಕೊಳ್ಳೋದು, ಮತ್ತೆ ಬಿಟ್ಬಿಡೋದು. ಅದೇ ಥರ ಹತ್ತು ಸಾರಿ ಮಾಡೋದು, ಅಬ್ಬ ಸರಾಗವಾಗಿ ಉಸಿರಾಡ್ತಾ ಇರೋದು ಈ ಎಕ್ಸರ್ಸೈಸ್ ಮಾಡ್ತಿದ್ದಾಗ. ಈ ರೀತಿ ದಿನಕ್ಕೆ ಒಂದು ಐದಾರು ಸಾರಿ ಅಥವಾ ಒಂದು ಹತ್ತು ಬಾರಿ ಬೆಳಿಗ್ಗೆಯಿಂದ ರಾತ್ರಿವರೆಗೂ ಮಾಡ್ತಾ ಹೋಗೋದೇನೆ Kegel exercises. Kegel exercises have to be repeated at a time about ten times. Like that we have to do for five to six times per day. This the by doing this the pelvic floor muscles get tightened. ಈ ರೀತಿ ಮಾಡೋದ್ರಿಂದ ಮೂತ್ರದ್ವಾರದ ಸುತ್ತ ಇರುವ ಮತ್ತು ಗುದದ್ವಾರದ ಸುತ್ತ ಇರುವ ಸ್ನಾಯುಗಳು ಬಿಗಿಗೊಳ್ತವೆ. ಇದೇ ಎಕ್ಸಸೈಸಸ್ ಯೋಗದಲ್ಲೂ ಬರ್ತದೆ. ಮೂಲದ್ವಾರ, ಮೂತ್ರದ್ವಾರ ಮತ್ತು ಯೋನಿದ್ವಾರ, ಗುದದ್ವಾರದ ಸ್ನಾಯುಗಳನ್ನು ಬಿಗಿ ಮಾಡೋದಕ್ಕೆ ಮೂಲಬಂಧ ಮತ್ತು ಮೂತ್ರಬಂಧ, ಯೋನಿ ಬಂಧ, ಈ ಬಂಧಗಳನ್ನು ಮಾಡೋದು ಕೂಡ ಈ ಕೀಜಲ್ ಎಕ್ಸಸೈಸಿನ ಒಂದು ಭಾಗನೇ. ಆದರೆ ಅಂದರೆ ಈ ಯೋಗದಲ್ಲಿ ಮುಂಚೆನೇ ಇದು ಗೊತ್ತಿತ್ತು. ಅಂದರೆ ಈ ಮೂಲದ್ವಾರ ಮತ್ತು ಗುದದ್ವಾರಗಳನ್ನು ಬಿಗಿಗೊಳಿಸೋದಕ್ಕೆ ಬಿ ವ್ಯಾಯಾಮ ಮಾಡತಕ್ಕಂಥ ಯೋಗಗಳು ಕೂಡ ಮೊದಲನೇ ಗೊತ್ತಿತ್ತು. ಅದನ್ನು ಬಂಧಗಳು ಅಂತ ಅಂತೀವಿ. ಮೂಲಬಂಧ, ಮೂತ್ರಬಂಧ ಮತ್ತು ಯೋನಿ ಬಂಧ. ಈ ಬಂಧಗಳನ್ನು ಮಾಡೋದ್ರಿಂದನೂ ಕೂಡ ಈ ಕೀಜಲ್ ಎಕ್ಸಸೈಸಸ್ಗಳನ್ನ ಮಾಡ್ಬೋದು. Kegel exercises can be done by yoga also by doing various types of bandhas, that is ಮೂಲಬಂಧ, ಮೂತ್ರಬಂಧ and ಯೋನಿ ಬಂಧ. ಸ್ನೇಹಿತರೆ, ಇದರಿಂದ ಏನು ಪ್ರಯೋಜನ ಆಗುತ್ತೆ ತಿಳ್ಕೊಳ್ಳೋಣ ಬನ್ನಿ. ಈ ಮೂರು ಥರದ ಈ ಎಕ್ಸಸೈಸಸ್ನ ಕೀಜಲ್ ಎಕ್ಸಸೈಸಸ್ ಮಾಡೋದ್ರಿಂದ ಈ ಮೂತ್ರದ್ವಾರದ ತೊಂದರೆಗಳೇನಾದರೂ ಇದ್ದರೆ ಅದಕ್ಕೆ ಪರಿಹಾರ ಸಿಗುತ್ತೆ. ಯೂರಿನರಿ ಇನ್ಕಾಂಟಿನೆನ್ಸ್ ಅಂದರೆ ಪದೇ ಪದೇ ಮೂತ್ರ ಹೋಗೋದು, ಮೂತ್ರದ ಮೇಲೆ ನಿಯಂತ್ರಣ ಇಲ್ಲದಿರೋದು, ಅದು ಕಂಟ್ರೋಲಿಗೆ ಬರ್ತದೆ. ಮತ್ತು ಕಕ್ಕಸ್ಕೋಗೋದ್ರ ಮೇಲೆ ಕಂಟ್ರೋಲಿಗೆ ಬರ್ತದೆ. ಪದೇ ಪದೇ ಪ ಕಕ್ಕಸ್ಕೋಗೋದನ್ನು ತಪ್ಪಿಸುತ್ತೆ, ಅಂದರೆ ಕಂಟ್ರೋಲ್ ಸಿಗುತ್ತೆ. By doing Kegel exercises we get control over the urinary flow. That is, those who have got urinary incon- incontinence, they get the relief. And also those who have lost control over the fecal passing, that they will also get the control. So these are the advantages. Those who have undergone prostatic surgery, those who have got urinary, urinary incontinence because of the undergoing prostatic surgery or pelvic floor muscle surgery, they also get relief from the, the urinary incontinence and stress incontinence. ಇನ್ನು ಮತ್ತೆ ಮ- ಸಿ ನಮ್ಮ ಬೇರೆ ಬೇರೆ ರೀತಿಯ ಅನುಕೂಲತೆಗಳೇನು ಅಂತಂದರೆ, ಸೆಕ್ಷುಯಲ್ ಲೈಫಿಗೆ ಬಂದರೆ, those who have got premature ejaculation, those who don't have control over the semen, those who pass the semen continuously, those who have got night falls frequently, those who pass semen after passing the urine, those who pass semen after passing the defecation, they get control over the passing of the semen, that is loss of semen. ಈ ಧಾತು ಯಾರ್ಯಾರಿಗೆ ಹೋಗ್ತಾ ಇರ್ತದೆ, ಕಕ್ಕಸ್ಕೋದಾಗ ಧಾತು ಹೋಗೋದು, ಉಚ್ಚೆ ಒಯ್ತಿದ್ದಾಗ ಧಾತು ಹೋಗೋದು, ಒಂದು ರಾತ್ರಿ ಸ್ವಪ್ನ ಸ್ಖಲನ ತುಂಬ ಜಾಸ್ತಿ ಆಗೋದು, ಈ ಕಂಟ್ರೋಲೇ ಇಲ್ಲದೆ ಇರೋದು ಧಾತು ಹೋಗೋದ್ರ ಬಗ್ಗೆ ಜೊತೆಗೆ, ಮತ್ತು ಶೀಘ್ರ ಸ್ಖಲನ ಆಗೋದು, ಈ ರೀತಿಯ ಧಾತು ತೊಂದರೆಗಳಿಗೆ ಈ ಕೀಜಲ್ ಎಕ್ಸಸೈಸ್ ಬಹಳ ಸಹಾಯ ಮಾಡುತ್ತೆ. They get control. So it's a it's a treatment for those who got premature ejaculation and for frequent night falls. The intra-ejaculatory vaginal time will increase by doing Kegel exercise. Kegel exercise ಮಾಡೋದ್ರಿಂದ ಯಾವುದೋ ಒಂದು ಯಾರಿಗೆ ಒಂದು ಶೀಘ್ರ ಸ್ಖಲನ ಇರ್ತದೆ ಅವರಿಗೆ ಸ್ಖಲನದ ವೇಳೆ ಜಾಸ್ತಿ ಆಗ್ತಾ ಹೋಗುತ್ತೆ. ಮತ್ತು ಬನ್ನಿ ಸ್ನೇಹಿತರೆ, ಈ ಕೀಜಲ್ ಎಕ್ಸಸೈಸಸ್ಸಿಂದ ಬೇರೆ ಏನು ಉಪಯೋಗ ತಿಳ್ಕೊಳ್ಳೋಣ. ಇದು ಶಿಶ್ನು ಗಾತ್ರನ ಇನ್ಕ್ರೀಸ್ ಮಾಡುತ್ತಾ? ಇಲ್ಲ, ಶಿಶ್ನುವಿನ ಗಾತ್ರ ಜಾಸ್ತಿ ಆಗೋದಿಲ್ಲ, ಉದ್ದನೂ ಜಾಸ್ತಿ ಆಗೋದಿಲ್ಲ, ದಪ್ಪನೂ ಜಾಸ್ತಿ ಆಗೋದಿಲ್ಲ, ಸ್ನಾಯುಗಳು ಮಾತ್ರ ಬಿಗಿಗೊಳ್ತವೆ. By doing Kegel exercise, penis size will not increase. So many people claim in the, I have seen several videos in uh, several places, including the YouTube videos, wherein they claim that Kegel exercise will increase the size of the penis by one inch, two inch, three inches. No, there are no scientific evidences to prove that the Kegel exercise increase the penile size. They just tighten the base of the penis. They increase the erection. ನಿಮಿರಿಕೆ ಜಾಸ್ತಿ ಆಗುತ್ತೆ ಹೊರತು ಅದು ಶಿಶ್ನುವಿನ ದಪ್ಪವನ್ನು ಮತ್ತು ಉದ್ದವನ್ನು ಗಾತ್ರವನ್ನು ಹೆಚ್ಚಿಸೋದಿಲ್ಲ. They increase they they are useful only for those who have got erectile dysfunction and premature ejaculation. Definitely they are not going to be useful for increasing the size of the penis. So friends, this is about the Kegel exercise, how to do the Kegel exercise and uh, when to do the Kegel exercise, how many times to do the Kegel exercise, yeah, how to, and also what are the advantages of Kegel exercise and whether it is useful for increasing the penile length or not. ಸ್ನೇಹಿತರೆ, ಇದಿತ್ತು ಇವತ್ತಿನ ವಿಡಿಯೋ ಕೀಜಲ್ ಎಕ್ಸಸೈಸ್ ಬಗ್ಗೆ. ಹೇಗೆ ಮಾಡೋದು, ಯಾವಾಗ ಮಾಡೋದು, ಎಷ್ಟು ಸಾರಿ ಮಾಡೋದು ಮತ್ತು ಇದರಿಂದ ಉಪಯೋಗಗಳೇನು ಮತ್ತು ಇದರಿಂದ ಬೇರೆ ಇನ್ನೇನಾದ್ರೂ ಪರಿಣಾಮ ಆಗುತ್ತಾ ಅನ್ನೋದ್ರ ಬಗ್ಗೆ ತಿಳ್ಕೊಂಡ್ವಿ. Thank you very much for joining me for this video. If you like the video, give a thumbs up, and if you have not yet subscribed for our channel, kindly subscribe to our channel. ಸ್ನೇಹಿತರೆ, ನಿಮಗೆ ಈ ವಿಡಿಯೋನ ನೋಡಿದ್ದಕ್ಕೆ ಧನ್ಯವಾದಗಳು. ನಿಮ್ಗೆ ಇಷ್ಟ ಆದರೆ ಒಂದು ಥಮ್ಸ್ ಅಪ್ಪನ್ನು ಕೊಡಿ ಮತ್ತು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲದೆ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋಗಳಲ್ಲಿ ಇನ್ನೂ ಹೆಚ್ಚಿನ ತಂತ್ರಗಳನ್ನು ಮತ್ತು ಬೇರೆ ಬೇರೆ ರೀತಿಯ ರೀತಿಯ ವಿಧಗಳನ್ನು ಶಿಶ್ನುವಿನ ಗಾತ್ರವನ್ನು ಜಾಸ್ತಿ ಮಾಡೋದಕ್ಕೆ ವಿಡಿಯೋಗಳನ್ನು ತರ್ತೀನಿ. ಅದುವರೆಗೂ ಧನ್ಯವಾದಗಳು. Thank you.